ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಳತ್ತೀವಿ. ನಾವು ಆರಾಮದೇವಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ನೋಡ್ರಿ ಇವತ್ತು ಗುಡ್ಡಕ್ಕೆ ಹೊಂಟೀವಿ. ಗುಡ್ಡಕ್ಕೆ ಮೊನ್ನೆ ಸಂಕ್ರಮಣ ದಿನಾನ ಹೋಗ್ಬೇಕು ಅನ್ಕೊಂಡ್ವಿ, ಅವತ್ತು ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಾನು ನಮ್ಮ ಚಿನ್ನಿ ಮತ್ತು ಅವ್ರ ಪಪ್ಪ ಹೊಂಟೇವಿ, ಚುಕ್ಕಿನ ಬಿಟ್ಟು ಹೊಂಟೇವಿ. ಇದು ನೋಡ್ರಿ ನಮ್ಮ ಊರಿನ ಸೀಮೆ ಕಟ್ಟಿ. ನಾವು ಮೊಹರಂದಾಗ ದೇವರೆಲ್ಲ ಬರ್ತಾವಲ್ಲ, ಇಲ್ಲೇ ಬರ್ತಾವು. ಇಲ್ಲಿ ಬಂದು ಮತ್ತು ಇಲ್ಲಿಂದ ಹೊಳ್ಳಿ ಅಲ್ಲೇ ಮಸೂತಿಗೆ ಹೊಕ್ಕವು. ಇದು ನೋಡ್ರಿ ಆಲದ ಗಿಡ ಎಷ್ಟು ದೊಡ್ಡದೈತಿ ಅಂದ್ರೆ ಇದ್ರ ಮ್ಯಾಗ ಯಾವಾಗೂ ಖಾಯಂ ಮಂಗೆ ಇದ್ದೇ ಇರ್ತಾವು. ಯಾವಾಗಾರು ಒಂದು ಸರಿ ಮಂಗೆ ಸಿಗಂಗಿಲ್ಲ, ಅದು ಬಿಟ್ಟರೆ ಎಲ್ಲ ಸರಿನೂ ಮಂಗೆ ಇರ್ತಾವು. ಆಮೇಲೆ ಇಲ್ಲೇ ಕುಂತ್ರೆ ಏನೋ ಒಂಥರ ಮನಸ್ಸು ಶಾಂತ ಇರ್ತೈತೆ ರೀ. ಹಾಗಾಗಿ ಸ್ವಲ್ಪ ಹೊತ್ತು ಹೊಂಟಿದ್ವಲ್ಲ, ಭಾಳ ದಿನ ಆತು ಇಲ್ಲಿ ಬಂದಿರಲಿಲ್ಲ ಅಂಥೇಳಿ ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಂಡು ಮತ್ತು ನಾವು ಗುಡ್ಡಕ್ಕೆ ಹೋಗ್ತೇವೆ ರೀ. ಏನರ ಬೇಜಾರಾದಾಗ ಮಾಡಿದಾಗ ಇಲ್ಲಿ ಹೋಗಿ ಕುಂತ್ರಂತೂ ಭಾಳ ಶಾಂತ ಅನಿಸ್ತೈತೆ ರೀ, ಮನ್ಸಿಗೆ ಒಂಥರ ಖುಷಿ. ಈ ಜಾಗ ನನ್ನ ಫೇವ್ರೇಟ್ ಪ್ಲೇಸ್ ಅಂತಲೂ ಹೇಳ್ಬೋದು ರೀ. ನಂಗೆ ಯಾವಾಗೂ ಏನಾರ ಹಿಂಗೆ ವಿಶೇಷ ಬರ್ತಡೇ ಅಥವಾ ವೆಡ್ಡಿಂಗ್ ಆ್ಯನಿವರ್ಸರಿ ಹೀಗೆಲ್ಲ ಇದ್ದಾಗ ನನಗೆ ಇಲ್ಲಿ ಬಂದು ಕುಂತು ಹೋಗ್ಬೇಕಂದ್ರೆ ಒಂಥರ ಸಮಾಧಾನ ಆಕೈತ್ರಿ. ಅವತ್ತಿನ ದಿನ ಖುಷಿಯಾಗಿ ಹೋದಂಗೆ ಅನ್ನಿಸ್ತೈತಿ. ಹಾಗಾಗಿ ನಾನು ಅವಾಗವಾಗ ಇಲ್ಲಿ ಬರಾಕೆ ಭಾಳ ಇಷ್ಟಪಡ್ತೀನಿ. ಅವಾಗವಾಗ ಟೈಮ್ ಸಿಕ್ಕಾಗ ಹೋಗೋಣ ಅಂತೇನಿ, ಆದ್ರೆ ಅಲ್ಲೇ ಅಂತ ಹೋಗೋಕ್ಕಾಗಂಗಿಲ್ಲ. ಎಲ್ಲರೂ ಹೋಗುವಾಗ ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕುಂತು ಆಮೇಲೆ ನಾವು ಮುಂದಿನ ಕೆಲ್ಸಕ್ಕೆ ಹೋಗ್ತೇವೆ ರೀ. ನೋಡಿರಿ ಎಷ್ಟು ದೊಡ್ಡ ಗಿಡ ಐತಿ ಅಂತೇಳಿ, ಇಷ್ಟು ಸುತ್ತಮುತ್ತಲೆಲ್ಲ ನೆರಳಾಗುವಷ್ಟು ದೊಡ್ಡ ಗಿಡ ಐತಿ. ಅಲ್ಲಿ ಮುಂದೆ ದುಕ್ಕು ಬಸಪ್ಪನ ಗುಡಿ ಅಲ್ಲಿ ಕಾಣ್ಸಾಕತ್ತಿದ್ದು, ಅಲ್ಲೇನು ಹೋಗ್ಲಿಲ್ಲ ರೀ ನಾವು, ಹಂಗೆ ಬಂದ್ವಿ, ಟೈಮ್ ಭಾಳ ಇರಲಿಲ್ಲ ಅಂಥೇಳಿ. ಈಗ ನೋಡಿರಿ ಮತ್ತು ನಾವು ಗುಡ್ಡಕ್ಕೆ ಹೊಂಟ್ವಿ. ನಮ್ಮ ಚುಕ್ಕಿನೊಂದು ಮನ್ಯಾಗ ಬಿಟ್ಟು ಬಂದೇವ್ರಿ. ಆಕಿ ಬಂದ್ಲಂದ್ರೆ ನಮಗೆ ಸಮಾಧಾನಲೇ ಕುಂದ್ರಾಕ ಕೊಡಂಗಿಲ್ಲ ರೀ. ಆಕಿ ಎಲ್ಲೂ ಭಾಳ ಓಡಾಡ್ತಾಳೆ. ಆಮೇಲೆ ಆಕಿ ಮಕ್ಕೊಂಡಿದ್ಲ, ಅಷ್ಟು ಟೈಮ್ ಒಳಗೆ ನಾವು ಹೋಗಿ ಬಂದ್ರೆ ಆತಂತ ಹೇಳಿ ನಾವು ಮತ್ತೆ ಗುಡ್ಡದ ಕಡೆ ಹೊಂಟ್ವಿ ನೋಡ್ರಿ. ಇಲ್ಲಿ ಮಲಪ್ರಭಾ ದಾಬಾ ಐತೆ ನೋಡ್ರಿ. ಮಲಪ್ರಭಾ ಬಲದಂಡೆ ಕಾಲುವೆ ನಿಯಂತ್ರಣ ಬಂತು ನೋಡ್ರಿ ಇಲ್ಲಿ.
ಬರ್ತದೆ ನೋಡ್ರಿ ಈಗ.
ಇಲ್ಲಿ ನಾವು ಇಲ್ಲೇ ನಿಂತೇವ್ರಿ. ಇಲ್ಲಿಂದ ನೀರು ನೋಡಾತಿದ್ವಿ, ನೀರು ಭಾಳ ಕಮ್ಮಿ ಆಗೈತಿ. ಮುಖ್ಯ ನಿಯಂತ್ರಣ ಅಂತ ಐತಿ ನೋಡ್ರಿ ಅಲ್ಲಿ ಬೋರ್ಡ್. ಗಿಡ ಅಡ್ಡಾಗೈತಿ, ಕಾಣಿಸಿಲ್ಲ ನೋಡ್ರಿ. ಫುಲ್ ಮ್ಯಾಗ ತನಕ ಬಂದಿರ್ತೈತ್ರಿ ನೀರು. ಈ ಮೆಟ್ಟ ಒಂದು ಎರಡು ಮೂರು ಮೆಟ್ಟು ಅಷ್ಟು ಉಳ್ದಿರ್ತಾವೆ ಒಂದೊಂದು ಟೈಮಿಗೆ, ನಾಲ್ಕೈದು ಇಷ್ಟು ಅಲ್ಲಿ ತನಕ ನೀರು ಬಂದಿರ್ತೈತಿ. ಈಗ ನೀರೆಲ್ಲ ಕಮ್ಮಿ ಆಗೈತಲ್ಲ, ಇಲ್ಲಿ ನಮ್ಮ ಇದು ಪೈಪ್ಲೈನದು ಎಲ್ಲ ವ ಇದನ್ನ ಹೋಗ್ಯಾವ ನೋಡ್ರಿ, ಪೈಪ್ ಸಿಲ್ಕ ಅಂತಾವು. ಅಲ್ಲಿ ತನಕ ಐತ್ರಿ ಅದು ನದಿ ಇರೋದು. ಇಲ್ಲೆಲ್ಲ ಸೈಡ್ ಪೈಪ್ಸ್ ಅದಾವೆ ರೀ. ಅಂದ್ರೆ ಇವು ಪೈಪ್ಲೈನ್ ಮಾಡಿಸ್ತಾರಲ್ಲ, ಪೈಪ್ ಅಲ್ಲೇ ಇರ್ತಾವೆ. ನಮ್ಮೂರಿಗೆಲ್ಲ ಅಲ್ಲಿವ ನೀರನ್ನ ಹೊಲದಾಗೆಲ್ಲ ಬೆಳ್ಕೊಳಕ್ಕೆ ಪೈಪ್ಲೈನ್ ಮಾಡ್ಕೊಂಡಾರ, ಹಾಗಾಗಿ ಅದಾವು. ಇಲ್ಲಿ ನಾನು ನಿಂತೇನಿ, ನಮ್ಮ ಚಿನ್ನಿ ಅಲ್ಲಿ ಹೋಗಿ ನಿಂತಾಳ್ರಿ ಅಂತಾರೆ ನೋಡ್ರಿ. ಅದ್ರ ಅಪೋಸಿಟ್ ಸಣ್ಣ ಪ್ರಮಾಣದಾಗ ವಿದ್ಯುತ್ ಉತ್ಪಾದನೆ ಆಕೈತಿ ಅಂತ ಐತ್ರಿ. ಅಲ್ಲಿದೇನು ವಿಡಿಯೋ ನಾನು ಮಾಡಿಲ್ಲ. ಇಲ್ಲಿ ನೋಡ್ರಿ ಮಂಗ್ಯಾ ಕುಂತಾವು. ಇವು ಕಿನಾಲ್ ರೀ, ಇಲ್ಲಿ ನೀರು ಹರಿತೈತಿ ಕೆಳಗೆ. ಮ್ಯಾಗ ಮಂಗ್ಯಾ ಕುಂತಾವು. ಆ ಕಡೆ ಎಲ್ಲ ಮಾವಿನ ತೋಟ, ಚಿಕ್ಕು ತೋಟ ಅದೈತಿ. ಹ್ಞೂ ಹಂಗೆ ಹೊಂಟ್ವಿ ನೋಡ್ರಿ ಮತ್ತು ನಾವು ಗುಡ್ಡದ ಕಡೆ. ಸವದತ್ತಿ ಎಲ್ಲಮ್ಮ ಸುಕ್ಷೇತ್ರಕ್ಕೆ ಸುಸ್ವಾಗತ. ನಮ್ಮೂರ ಎಂಟ್ರೆನ್ಸ್ ನೋಡ್ರಿ ಇದು. ಹ್ಞೂ ಬರ್ರಿ ಗುಡ್ಡಕ್ಕೆ ಹೋಗೋಣಂತ. ಇಲ್ಲಿಂದ ನಮ್ಮ ಊರ್ನು ಕಾಣಿಸ್ತೈತೆ ನೋಡ್ರಿ. ಅದ್ರಾಗ ವಿಡಿಯೋದಾಗ ಕರೆಕ್ಟಾಗಿ ಕಾಣಿಸಿಲ್ಲ, ಆದ್ರೆ ನಿಂತು ನೋಡಿದ್ರೆ ಮತ್ತು ಹಿಂಗೆ ಹೋಗುವಾಗ ಆದ್ರೆ ನಮ್ಮ ಊರು ಕಾಣಿಸ್ತೈತಿ. ನಮ್ಮೂರು ಗುಡ್ಡದ ಕೆಳಗೆ ಐತ್ರಿ, ಹಾಗಾಗಿ ಕಾಣಿಸ್ತೈತಿ ಇಲ್ಲಿಂದ. ನಮ್ಮ ಚುಕ್ಕಿನ ಕರ್ಕೊಂಬರ್ಬೇಕಂತ ಮಾಡಿದ್ವಿ ರೀ. ಆಕಿ ಭಾಳ ಹೊತ್ತನ ಗಾಡಿ ಮ್ಯಾಗ ಆದ್ರೆ ಸುಮ್ಮ ಕುಂದ್ರಂಗಿಲ್ಲ, ಭಾಳ ಕಾಡಿಸ್ತಾಳೆ, ಅಳ್ತಾಳೆ. ಹಾಗಾಗಿ ಆಕಿ ಇದ್ರೆ ನಮಗೆ ಹೋಗಕ್ಕೆ ಸರಿ ಆಗಂಗಿಲ್ಲ ಅಂಥೇಳಿ ನಾವು ಆಕಿನ ಬಿಟ್ಟು ಬಂದ್ವಿ. ನೋಡ್ರಿ, ಮೊನ್ನೆ ಜಾತ್ರೆ ಒಳಗಂತೂ ಫುಲ್ ಇಲ್ಲಿ ಎಲ್ಲ ಗಾಡಿ ನಿಂತಿದ್ದು ರೀ.
ಇಲ್ಲಿಂದ ಅಂಗಡಿ ಸ್ಟಾರ್ಟ್ ನೋಡ್ರಿ ಉದ್ದಕ್ಕೂ.
ಅಂದ್ರೆ ಹುಣ್ಣಿಮೆ ದಿನ. ಈಗ ಮತ್ತೆ ಭಾರತ್ ಹುಣ್ಣಿಮೆಗೆ ಅಷ್ಟೇ ಜಾತ್ರೆ ಕುಡ್ಕೋತ ಕೂಡ್ತೈತಿ. ಮೊನ್ನೆ ಬನ್ನದ ಹುಣ್ಣಿಮೆಗೂ ಇಲ್ಲಿ ತನಕ ಎಲ್ಲ ನಿಂತಿದ್ದು ರೀ ಬಸ್. ಅವತ್ತಂತೂ ಬಂದಿದ್ರೆ ನಮ್ಮ ಗಾಡಿ ಇಲ್ಲಿ ತನಕ ಹೋಗತ್ತಿರಲಿಲ್ಲ, ಅಷ್ಟು ದೂರ ನಿಂದಿರ್ಸಿ ಇಳಿದು ಹೋಗ್ಬೇಕಿತ್ತು. ಆ ಪರಿ ಎಲ್ಲ ಕಡೆನೂ ಅಷ್ಟು ಗಾಡಿ ನಿಂತಿದ್ದು. ಹಾಗಾಗಿ ಬರ್ಬೇಕು ಅಂದ್ಕೊಂಡ್ವಿ, ಮತ್ತು ಬೇಡ ಇಲ್ಲೇ ಇದ್ರೂ ಬರ್ಬೇಕು ಅಂದ್ಕೊಂಡಾಗೆಲ್ಲ ಬರೋಕೆ ಆಗಂಗಿಲ್ಲ ರೀ ನಮ್ಗೆ.
ಇವತ್ತು ಬಂತು ನೋಡ್ರಿ ಅದು ಬರೋದು ಟೈಮ್ ಕೂಡಿ ಬಂದು ಬಿಡಂತ ಹೇಳಿ ಬರಲಿಲ್ಲ ರೀ ನಾವು.
ಇನ್ನೂ ಅಪ್ರೂಪಕ್ಕೆ ಹೋಗ್ಬೇಕಂತ ಹೇಳಿ ನಮ್ಮ ಮನೆಯವ್ರು ಮನಸ್ಸು ಮಾಡಿದ್ರೆ ಹಾಗಾಗಿ ಇವತ್ತು ಹೊಂಟೇವಿ. ಆ ಕಡೆ ಉಗುರುಗಳು ಸವದತ್ತಿಯಿಂದ ಉಗುರುಗೊಳಕ್ಕೆ ಒಂದು ರೋಡ್ ಮಾಡ್ಯಾರ ರೀ. ಇಲ್ಲಿ ಟ್ರಾಫಿಕ್ ಆದಾಗ ಆ ಕಡೆಯಿಂದ ಹೋಗ್ತಾವೆ, ಇಲ್ಲಾಂದ್ರೆ ಮೊದ್ಲು ಇಲ್ಲಿಂದ ಹೋಗ್ತಿದ್ದು, ಈಗ ಆ ಕಡೆಯಿಂದ ಹೋಗ್ತಾವೆ ಬಸ್ಸೆಲ್ಲ. ಇಲ್ಲಿ ಟ್ರಾಫಿಕ್ ಆದಾಗ ಆ ಕಡೆಯಿಂದ ಹೋಕ್ಕವು, ಇಲ್ಲಾಂದ್ರೆ ಆ ಕಡೆ ಈ ಕಡೆ ಅಡ್ಡಾಡ್ತಾವೆ. ಅದು ಈಗ ಚಾಲು ಆಗೈತೆ ರೀ, ಒಂದು ವರ್ಷ ಆತು ಚಾಲು ಆಗಿ. ಇಲ್ಲಿ ನೋಡ್ರಿ ಎಷ್ಟೆಲ್ಲ ಅಂಗಡಿ ಹಚ್ಚಾರ ಅಂಥೇಳಿ. ಕುಂಕುಮ, ಭಂಡಾರ ಮತ್ತು ಆಟಿಕೆ ಸಾಮಾನು ಎಲ್ಲ ಥರ ಅದಾವೆ ನೋಡ್ರಿ. ಮೇನ್ ನೋಡ್ರಿ ಇಲ್ಲಿ ಪಡ್ಲಿಗಿ ಹಚ್ಚಾರ. ಮೊನ್ನೆ ಮೇ ಕುಕ್ಕರ್ ಬ್ಲಾಸ್ಟ್ ಆಗಿತ್ತು ರೀ, ಅಲ್ಲಿ ಲಾಡ್ಜ್ ತೋರಿಸಿದೆ ಅಲ್ಲ ನಾನು ಅಲ್ಲಿ. ನೋಡ್ರಿ ಗಾಡಿ ಗದ್ಲಿಲ್ಲ ಅಂತ ಅಲ್ಲಿ ಅನ್ಸಿದ್ರು ಇಲ್ಲಿ ಎಷ್ಟೆಲ್ಲ ಗಾಡಿ ನಿಂತಾವು. ಮತ್ತು ಗದ್ದಲ ಐತಿ ಅಂತ ಇಲ್ಲೇ ಗಾಡಿ ಕಾಣಿಸ್, ನಮ್ಮ ಮನೆ ಕಡೆ ನಿಂತಾಗ ನಮಗೆ ಗಾಡಿ ಕಾಣಿಸ್ತಾವಂದ್ರೆ ಎಷ್ಟು ರಶ್ ಇರ್ತೈತಿ ಅಂತ. ಲಕ್ಷಾಂತರ ಜನ ಸೇರ್ತಾರೆ ಇಲ್ಲೆಲ್ಲ. ಹಾಗಾಗಿ ಗಾಡಿನೂ ಹೆಚ್ಚಿಗೆ ಇರ್ತಾವೆ, ಗದ್ದಲನೂ ಭಾಳ ಇರ್ತೈತಿ. ವ್ಯಾಪಾರಸ್ಥರಿಗೆ ವ್ಯಾಪಾರನೂ ಹಂಗೆ ಆಕೈತಿ. ಎಲ್ಲಮ್ಮ ನಮ್ದವ್ರಿಗೆ ಯಾರಿಗೂ ಏನೂ ಕಮ್ಮಿ ಆಗಿಲ್ಲ, ಹಂಗೆ ವ್ಯಾಪಾರ ಆಕೈತಿ ಇಲ್ಲಿ ಹುಣ್ಣಿಮೆಗೆಲ್ಲ. ಇದು ಭಾರತ್ ಹುಣ್ಣಿಮೆ, ಬಣ್ಣದ ಹುಣ್ಣಿಮೆ ಆ ಟೈಮ್ದಾಗೆಲ್ಲ ಭಾಳ ರಶ್ ಇರ್ತೈತಿ. ಇಲ್ಲಿದ್ದವ್ರಿಗಂತೂ ನಮ್ಗೆ ಹೋಗಕ್ಕೆ ಆಗಂಗಿಲ್ಲ ರೀ ಆ ಟೈಮ್ದಾಗ.
ಆ ರಶ್ ನೋಡಿನ ನಮ್ಗೆ ಅನಿಸ್ಬಿಡ್ತೈತೆ ರೀ, ಇಷ್ಟು ರಶ್ ಐತಿಪ್ಪ, ಹೋದ್ರೆ ನಾವು ಅಲ್ಲಿ ಹೋಗಕ್ಕೆ ಆಗಂಗಿಲ್ಲ, ದರ್ಶನ ಆಗಂಗಿಲ್ಲ ಅಂತೇಳಿ ಕನ್ಫರ್ಮ್ ಆಗಿ ಗೊತ್ತಾಕೈತಿ. ಹಾಗಾಗಿ ನಾವು ಹೋಗಂಗಿಲ್ಲ ರೀ. ಇಲ್ಲಿ ನೋಡಿರಿ, ಟೂ ವೀಲರ್ ಎಷ್ಟೆಲ್ಲ ನಿಂತಾವು, ಕಾರ್ ಎಷ್ಟು ನಿಂತಾವು. ಟೂ ವೀಲರ ಇಷ್ಟು ನಿಂತಾವಂದ್ರೆ ಕಾರ್ನು ಅಷ್ಟು ಅದಾವೆ ರೀ. ಇನ್ನು ಯಾವಾಗ ಒಳಗೆ ಪಾಳೆ ಸಿಗ್ತೈತೆ ರೀ ನಮಗೆ? ಫುಲ್ ಖಾಲಿ ಇದ್ದಾಗ ಬರ್ಬೇಕು ರೀ ನಾವು ದರ್ಶನ ಮಾಡ್ಬೇಕಂದ್ರೆ. ಬನ್ನದ ಹುಣ್ಣಿಮೆ ಮತ್ತು ಭಾರತ್ ಹುಣ್ಣಿಮೆಗೆ ಫುಲ್ ರಶ್ ಇರ್ತದೆ ರೀ. ಯಾಕಂತ ಹೇಳಿದ್ರೆ ಬನ್ನದ ಹುಣ್ಣಿಮೆಗೆ ಎಲ್ಲಮ್ಮ ಮುತ್ತೈದೆ ಆಕ್ಕಾಳ, ಆಮೇಲೆ ಭಾರತ್. ಬನ್ನದ ಹುಣ್ಣಿಮೆಗೆ ಬರ್ಲಾರ್ದವರು ಭಾರತ್ ಹುಣ್ಣಿಮೆಗೆ ಬರ್ತಾರೆ ರೀ. ಹಂಗೆ ಅವಾಗೂ ಬ ಭಾರತ್ ಹುಣ್ಣಿಮೆ ಒಳಗೂ ಪಡ್ಡಲ್ಗೆ ಅದೆಲ್ಲ ತುಂಬಿಸ್ತಾರೆ. ಹಾಗಾಗಿ ರಶ್ ಯಾವಾಗೂ ಜಾಸ್ತಿನೇ ಇರ್ತೈತೆ ರೀ ಇಲ್ಲಿ. ಎರಡು ತಿಂಗಳು, ಎರಡು ಹುಣ್ಣಿಮೆ ಮತ್ತು ಎರಡು ತಿಂಗಳು ಅಂತ ಹೇಳ್ಬೋದು. ಎಲ್ಲ ಥರ ಐಟಮ್ಸು ಭಾಳ ಬಂದಾವೆ ರೀ ಮಾರಾಕ. ನಾವೇನು ತೊಗೊಲಿಲ್ಲ, ಹಾಗಾಗಿ ನಾವೇನು ತೋರಿಸಿಲ್ಲ ಇದ್ರೊಳಗೆ. ಕೇಳಕ್ಕೆ ನಮ್ಗೆ ಟೈಮು ಇರಲಿಲ್ಲ. ಹಂಗೆ ಸುಮ್ಮನೆ ನೋಡ್ಕೊತ ಬಂದುಬಿಟ್ವಿ. ನಾವೇನು ತೊಗೊಲಿಲ್ಲ, ಬರೀ ಊದಿನ ಕಡ್ಡಿ, ಕರ್ಪೂರ ಮತ್ತು ಎಣ್ಣೆ ಅಷ್ಟೇ ತೊಗೊಂಡು ನಮಸ್ಕಾರ ಮಾಡಿ ನಾವು ಮತ್ತೆ ಭಾರತ ಹುಣ್ಣಿಮೆಗೆ ಹೊಡ್ಸೋದೈತ್ರಿ ಕಾಯಿ. ಹಾಗಾಗಿ ಸುಮ್ಮನೆ ಮನೆ ಕಡೆ ಬಂದ್ವಿ. ಈ ಲಾಕ್ಡೌನ್ಯಾಗ ಹೀಗೆಲ್ಲ ತಗಡು ಗಿಗಡು ಹಾಕಿ, ಆ್ಯಂಗಲ್ಸ್ ಹಾಕಿ ಮತ್ತೊಂದು ಸ್ವಲ್ಪ ಹೆಚ್ಚಿಗೆ ಇದನ್ನು ಮಾಡ್ಯಾರ ರೀ ಸೈಡೆಲ್ಲ. ಇಲ್ಲಿ ನೋಡ್ರಿ, ಯಾವುದೋ ಊರಿಂದ ದೇವಿನ ತೊಗೊಂಬಂದಿದ್ರು ಇವರೆಲ್ಲ ತಂದಿದ್ರು. ಅವರೆಲ್ಲ ಭಂಡಾರ ತೋರ್ಕೊಂತ ಕುಣಿದಾಡೋದು ಮುಗ್ದಿತ್ತು ನಾವು ಹೋಗೋದ್ರಾಗ. ಹಾಗಾಗಿ ನಮಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲಮ್ಮನ ಕಳಶ ನೋಡ್ರಿ ಗುಡಿದು. ಇಲ್ಲಿ ನೋಡ್ರಿ, ಗದ್ದಲಿಲ್ಲ ಅಂತ ಅನ್ಸಿದ್ರು ಇಷ್ಟು ಗದ್ದಲ ಐತೆ ನೋಡ್ರಿ. ಯಾವಾಗೂ ಗದ್ದಲ ಕಮ್ಮಿ ಇರ್ತೈತೆ ಅಂತ ಇರಂಗೇ ಇಲ್ರಿ, ಯಾವಾಗೂ ಕಮ್ಮಿ ಹೆಚ್ಚಿಗೆನೇ ಇರ್ತೈತಿ. ಒಟ್ಟು ಜನ ಬಂದ ಬಂದಿರ್ತಾರೆ. ಅಷ್ಟು ಪವಾಡನೂ ಐತ್ರಿ ಎಲ್ಲಮ್ಮಂದು. ಹಾಗಾಗಿ ಜನ ಬರ್ತಾರೆ, ನಂಬ್ತಾರೆ ಅಂತ ಹೇಳಿನ ಬರ್ತಾರಲ್ಲ, ಹಾಗಾಗಿ ಬಂದಿರ್ತಾರೆ ಭಕ್ತಾದಿಗಳು. ತಾವು ಬೇಡ್ಕೊಂಡಂಥ ಅದನ್ನು ತಂದು ಕೊಡೋದಕ್ಕೂ ಏನೂ ಕಮ್ಮಿ ಮಾಡಂಗಿಲ್ಲ ರೀ. ಬಂಗಾರ ಆಗಿರ್ಬೋದು, ಏನೋ ಇದೊಂದು ಇಲ್ಲ ಅನ್ನಂಗಿಲ್ಲ, ಎಲ್ಲ ಥರನೂ ತಂದು ತಂದು ದೇವ್ರಿಗೆ ಕೊಡ್ತಾರೆ ಇಲ್ಲಿ. ಬೇಡ್ಕೊಂಡು ಏನು ಬೇಡ್ಕೊಂಡಿರ್ತಾರಲ್ಲ ಅದನ್ನೆಲ್ಲ ತಂದು ಕೊಡ್ತಾರೆ. ಭಾಳ ಸತ್ಯ ಐತ್ರಿ ದೇವ್ರದ್ದು. ಇಲ್ಲಿ ನೋಡ್ರಿ, ಪಾಳ್ಯಕ್ಕೆ ಎಷ್ಟು ಜನ ದರ್ಶನಕ್ಕೆ ಪಾಳೆ ಹಚ್ಚಾರಂದ್ರೆ ಫುಲ್ ರಶ್ ಅಂದ್ರೆ ಫುಲ್ ರಶ್ ಐತ್ರಿ. ದರ್ಶನದ ಪಾಳೆ ಒಳಗೆಲ್ಲ ತುಂಬಿ ಹೊರಗೆ ಬಂದಿತ್ತು, ಅಷ್ಟು ದರ್ಶನಕ್ಕೆ ಪಾಳೆ ಐತ್ರಿ ಇಲ್ಲಿ. ಹಾಗಾಗಿ ನಾವು ಪಾಳೆ ಹಚ್ಚಲಿಲ್ಲ. ಹೋದ್ರೆ ಏನಿಲ್ಲ ಅಂದರೂ ಒಂದು ನಾಲ್ಕೈದು ತಾಸು ಆಕ್ಕಿತ್ತು ಒಳಗೆ, ಹಾಗಾಗಿ ಹೋಗಲಿಲ್ಲ. ಇದು ನೋಡ್ರಿ, ಪರಶುರಾಮನ ಗುಡಿ ತೋರ್ಸಾತೆ ನಾನು ನಿಮಗೆ ಇಲ್ಲಿಂದ. ಎಲ್ಲ ಕಡೆನೂ ಅಂಗಡಿ ಹಚ್ಚಾರ ರೀ, ಕಾಯಿಪಲ್ಯದ ಮತ್ತು ಕುಂಕುಮ, ಭಂಡಾರ ಎಲ್ಲ ಥರ. ಇದಿಲ್ಲ ಅನ್ನಂಗಿಲ್ಲ, ಅಡ್ಡಲ್ಗಿ ಎಲ್ಲ ಥರನೂ ಹಚ್ಚಾರ.
ಇಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದಿದ್ವಿ ನಾವು, ಅಲ್ಲಿ ನಿಂತು ವಿಡಿಯೋ ಮಾಡ್ಕೊಂಡಿದ್ವಿ. ಇದು ದೇವಸ್ಥಾನ ಹಳೇದೈತಲ್ರಿ, ಒಳಗೆಲ್ಲ ಭಾಳ ತಂಪೈತಿ ಕುಂದ್ರಾಕ. ಕುಂತ್ರೆ ಎದ್ದು ಬರ್ಬೇಕಂತ ಅನ್ಸಂಗಿಲ್ಲ, ಅಷ್ಟು ಶಾಂತ ತಂಪು, ಭಾಳ ಚಲೋ ಅನ್ನಿಸ್ತ್ರಿ ಕುಂದ್ರಾಕ ಅಲ್ಲಿ. ಅಲ್ಲಿ ಸ್ವಲ್ಪ ಹೊತ್ತು ಕುಂತು ದರ್ಶನ ಮಾಡ್ಕೊಂಡು ಬಂದ್ವಿ ನೋಡ್ರಿ. ಯಾವ್ದಾರ ದೇವಸ್ಥಾನಕ್ಕೆ ಹೋದ್ರೆ ಎದ್ದು ಬರ್ಬೇಕಂತ ಅನ್ಸಂಗೇ ಇಲ್ಲ, ಅಷ್ಟು ಶಾಂತ ಇರ್ತೈತಲ್ಲ. ಎಷ್ಟು ಮಾತಾಡಿದ್ರು ಆದರೂ ಆ ಗುಡಿಯೊಳಗೆ ಎಷ್ಟೇ ಧ್ವನಿ ಇದ್ದರೂ ಅವಾಜ್ ಇದ್ದರೂ ಹಿಂಗೆ ಎದ್ದು ಬರಬೇಕು, ನಾವು ಇಲ್ಲಿಂದ ಹೋಗಬೇಕು ಅಂತ ಯಾವಾಗೂ ಅನ್ಸಂಗಿಲ್ಲ. ಅದ ನೋಡ್ರಿ ಗುಡಿಗಿರೋ ಮಹತ್ವ ಅಂದ್ರೆ. ಹಾಗಾಗಿನ ಗುಡಿಯೊಳಗೆ ಕುಂದ್ರಬೇಕು ಅನಿಸ್ತೈತಿ. ನಾವು ನೋಡ್ರಿ ಎನ್ಮಂಡದ ಹತ್ರ ಬಂದ್ವಿ. ಇಲ್ಲೊಂದು ಸ್ವಲ್ಪ ನೀರು ಚಿಂಪಿಸ್ಕೊಂಡು ಹೋದ್ರೆ ಆತ, ನಾವು ಜಳಕ ಮಾಡ್ಕೊಂಡು ಬಂದಿದ್ವಲ್ಲ ಇಲ್ಲೇ ಇರೋದ್ರಿಂದ ಸ್ವಲ್ಪ ನೀರು ಚಿಮ್ಕಿಸ್ಕೊಂಡು ಹೋದ್ರೆ ಆತಂತ ಹೇಳಿ ಬಂದ್ವಿ ರೀ. ಇಲ್ಲೇನು ಫುಲ್ ರಶ್ ಐತಿ, ಜಳಕ ಮಾಡೋರೆಲ್ಲ ಮಾಡಾಕತ್ತಾರ. ಸ್ವಲ್ಪ ನಿಂತು ಚಿಮ್ಕಿಸ್ಕೊಂಡು ಹೋಗ್ತೀವಿ ರೀ. ನಮ್ಮ ಚಿನ್ನಿ ಮನ್ಯಾಗ ತಣ್ಣೀರ ಜಳಕ ಮಾಡ್ತಾಳೆ ರೀ, ಆದ್ರೆ ಬಂದಲ್ಲೇ ಒಂದು ಸ್ವಲ್ಪ ಹೆದರ್ತಾಳೆ. ಇನ್ನು ನೋಡ್ರಿ ಪರಶುರಾಮ ಗುಡಿ ಹತ್ರ ಬಂದ್ವಿ ರೀ ನಾವಲ್ಲಿ. ಅಲ್ಲಿಂದ ಹೊಂಡದಿಂದ ಪರಶುರಾಮನ ಗುಡಿ ಹತ್ರ ಬಂದ್ವಿ. ಇಲ್ಲೇನೂ ರಶ್ ಇತ್ತು, ಹಾಗಾಗಿ ಹೊರಗಿಂದನ ನಮಸ್ಕಾರ ಮಾಡಿಕೊಂಡು ಇಲ್ಲಿ ನಮ್ಮ ಮಾವಾರೊಬ್ರು ಇರ್ತಾರೆ, ನಮಗೇನು ಅವ್ರಿಗೆ ಭೇಟಿ ಆಗೋಕ್ಕೂ ಆಗಲಿಲ್ಲ. ನಮ್ಮ ಮನೆಯವ್ರನ್ನ ಒಂದು ಸ್ವಲ್ಪ ಮುಂದೆ ಹೋಗಿ ಮಾತಾಡಿಸಿ ಬಂದ್ರೆ ಮತ್ತು ಮತ್ತು ಇಲ್ಲೆಲ್ಲೋ ಪ್ರಸಾದ ನಿಲಯ ಐತಂತ್ರಿ, ನನಗೆ ಗೊತ್ತಿಲ್ಲ. ನಮ್ಮ ಮನೆಯವ್ರು ಅನಾಥಿದ್ರು ಪ್ರಸಾದ ನಿಲಯ ಐತಿ ಅಂಥೇಳಿ. ಹಾಗಾಗಿ ಯಾರಾದರೂ ಭಕ್ತಾದಿಗಳ ಈಗ ಬಂದಿರ್ತೀರಲ್ಲ, ವಿಡಿಯೋ ನೋಡೋರು ಯಾರಾದರೂ ಇಲ್ಲಿ ಬಂದ್ರೆ ನಿಮಗೂ ಯೂಸ್ ಆಗಲಿ ಅಂಥೇಳಿ ಆ ಪ್ಲೇಸ್ನ ವಿಡಿಯೋ ಮಾಡ್ಕೊಂಬಂದಂಗೆ ಆತಂಥೇಳಿ ನಾವಿಬ್ಬರು ಮತ್ತು ನಮ್ಮ ಚಿನ್ನಿ ಹೊಂಟೇವಿ ನೋಡ್ರಿ ಇಲ್ಲಿ ಮೆಟ್ಟು ಹತ್ತಿ. ನಾನು ಯಾವಾಗೂ ಈ ಕಡೆ ಬಂದಿಲ್ಲ, ಹಂಗಾಗಿ ನಂಗೆ ಗೊತ್ತಿಲ್ಲ. ಹಿಂಗೆ ಮೆಟ್ಟು ಹತ್ತುವಾಗ ನಡಕನ ಐತ್ರಿ ಅದು ಲೆಫ್ಟ್ ಸೈಡ್. ಇಲ್ಲಿಂದ ಬರತ್ತಾರಲ್ಲ ಈ ಗೇಟ್ ಒಳಗೆ ಹೋದ್ರೆ ಅಲ್ಲಿ ಎದುರಿಗೆ ಕಾಣಿಸ್ತೈತಲ್ಲ ಅದ ರೀ ಪ್ರಸಾದ ನಿಲಯ. ನಾವು ಹೋಗಿ ಟೈಮ್ ಏನಾರ ಹಾಕ್ಯಾರೇನ ಅಂಥೇಳಿ ಚೆಕ್ ಮಾಡಿದ್ವಿ, ಅದ್ರೊಳಗೆ ಟೈಮ್ ಇರಲಿಲ್ಲ. ಟೈಮ್ ಇದ್ದರೆ ನಿಮಗೂ ತೋರ್ಸಕ್ಕೆ ಬರ್ತೈತಿ, ಯೂಸ್ ಆಕೈತಿ ಅಂತ ಮಾಡಿದ್ವಿ. ಟೈಮ್ ಇರಲಿಲ್ಲ, ಹಾಗಾಗಿ ಅದನ್ನಷ್ಟೇ ವಿಡಿಯೋ ಮಾಡ್ಕೊಂಡು ಬಂದ್ವಿ ನೋಡಿರಿ. ರೇಣುಕಾ ಎಲ್ಲಮ್ಮ ದೇವಸ್ಥಾನ ಉಚಿತ ಪ್ರಸಾದ ನಿಲಯ ಅಂತ ಐತಿ ನೋಡ್ರಿ ಇಲ್ಲಿ ಎದುರಿಗೆ ಬೋರ್ಡ್ ಅಲ್ಲೇ ಐತಿ. ಇದೆ ನೋಡ್ರಿ ಇದು ಹಾಲ್. ಅವ್ರು ಊಟ ಟೈಮಿಗೆ ಅಷ್ಟೇ ಗೇಟ್ ತೆಗ್ದಿರ್ತಾರಂತ್ರಿ, ಇನ್ನು ಉಳ್ದಿದ್ದ ಟೈಮ್ ಹಾಕಿರ್ತಾರೆ. ನಾವು ಹಾಗಾಗಿ ಹೊರಗಿಂದ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದ್ರಾತಂತ ಹೇಳಿ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಯಾರೆಲ್ಲ ಗುಡ್ಡಕ್ಕೆ ಹೋಗ್ತೀರಿ ಅಲ್ಲಿ ಇಲ್ಲಿ ಪ್ರಸಾದ ವ್ಯವಸ್ಥೆ ಐತಿ, ಪ್ರಸಾದ ತೊಗೊಂಡು ಹೋಗ್ಬೋದು ಅಂಥೇಳಿ ಈ ವಿಡಿಯೋ ಮೂಲಕ ನಾನು ನಿಮಗೆ ಹೇಳತ್ತೀನಿ.
ಇಲ್ಲಿ ಆಗಳಲ್ಲಿ ಭಂಡಾರ ಉಗ್ಗಿ ಇದನ್ನ ಮಾಡತ್ತಾರ ಅಂತ ಹೇಳಿದೆಲ್ರಿ ನಾನು, ದೇವ್ರು ತಂದಾರಂತ. ಇವ್ರ ನೋಡ್ರಿ ಅವ್ರು. ಇಲ್ಲಿ ನೋಡ್ರಿ, ಮತ್ತು ನಾವು ಪಾಳೆ ಕಡೆ ಈಗಾರ ಕಮ್ಮಿ ಆಗೈತೆ ನೋಡೋಣ ಅಂತ ಬಂದ್ವಿ. ಮತ್ತು ಪಾಳೆ ಏನು ಕಮ್ಮಿ ಆಗಿಲ್ಲ ರೀ, ಫುಲ್ ಜಾಸ್ತಿನೇ ಐತಿ. ಹಾಗಾಗಿ ಪಾಳೆಗೆ ನಿಂದ್ರಂಗಿಲ್ಲ. ಮಧ್ಯಾಹ್ನ ಆದರೂ ಕಮ್ಮಿ ಆಕೈತಿ ಅಂತ ಮಾಡಿದ್ವಿ ನಾವು, ಕಮ್ಮಿನೇ ಆಗಿಲ್ಲ. ಮತ್ತು ನಮ್ಮ ಚುಕ್ಕಿ ಇದ್ಲಂದ್ರೆ ಅವರಮ್ಮ ಫೋನ್ ಮಾಡಕ್ಕೆ ನಿಂದಿರ್ತಾರೆ, ನಾವು ಒಳಗಿದ್ವಿ ಅಂದ್ರೆ ಹೊರಗೆ ಬರೋಕೆ ಆಗಂಗಿಲ್ಲ. ಹಾಗಾಗಿ ಹೋಗಿ ಹೋಗ್ಬೇಕಂತ ಅನ್ಕೊಳತ್ತೀವಿ ರೀ ಮನೆಗೆ. ಈಗ ನೋಡಿರಿ ನಾವು ಹೊರಗೆ ಹೊಂಟ್ವಿ. ಈಗ ನಾವೆಲ್ಲಿ ಬಂದ್ವಿ ಅಂತ ಹೇಳಿದ್ರೆ ಜಮದಗ್ನಿ ಮಹರ್ಷಿ ಅವ್ರದ್ದು ದೇವಸ್ಥಾನ ಐತಲ್ರಿ ಮೇಲೆ, ಅಲ್ಲಿ ಬಂದ್ವಿ. ಇದು ಗು ಇದನ್ನು ಎಲ್ಲಮ್ಮನ ಗುಡ್ದಿಂದ ಒಂದು ಸ್ವಲ್ಪ ಮುಂದಾಗ್ತೈತ್ರಿ. ಇಲ್ಲಿ ಯಾರೂ ಹೆಚ್ಚಾಗಿ ಬರಂಗಿಲ್ಲ, ಗೊತ್ತಿದ್ದವ್ರು ಅಷ್ಟೇ ಬರ್ತಾರೆ, ಇಲ್ಲಾರ್ದವ್ರು ಇಲ್ಲ. ಹಾಗಾಗಿ ಇಲ್ಲೇನು ಅಷ್ಟೊಂದು ರಶ್ ಇಲ್ಲ, ಖಾಲಿ ಖಾಲಿ ಐತಿ. ಜನ ಉಳ್ಕೊಂಡಾರೆ ಅಲ್ಲಲ್ಲೇ ಒಲೆ ಹೂಡಿ ಅದೆಲ್ಲ ಅಡುಗೆ ಮಾಡ್ಕೊಂಡಾರ. ಹಾಗಾಗಿ ಅಲ್ಲಿ ನೋಡ್ರಿ ಎಲ್ಲಮ್ಮನ ದೇವಸ್ಥಾನ ಅಲ್ಲೇ ಐತಿ. ಅಲ್ಲಿಂದ ಇಷ್ಟು ದೂರದೊಳಗೆ ಜಮದಗ್ನಿ ದೇವಸ್ಥಾನ ಐತಿ ನೋಡ್ರಿ. ಇದೇನು ಬದಲಾವಣೆ ಆಗಿಲ್ಲ ರೀ, ಎಲ್ಲಮ್ಮಂದು ಎಷ್ಟು ಬದಲಾವಣೆ ಆಗೈತಲ್ಲ ಹಾಗೇನು ಆಗಿಲ್ಲ. ಇದು ಮೊದ್ಲು ಯಾವಾಗಿಂದ ಏಟೈತಲ್ಲ ಗುಡಿ ಅಷ್ಟೈತಿ. ಆದ್ರೆ ಅಷ್ಟ ಗುಡಿನ ಒಳಗೆಲ್ಲ ತಂಪು ಶಾಂತ ಅನ್ನಂಗೆ ಐತ್ರಿ. ಆದ್ರೆ ಏನು ಕುಂದ್ರಾಕ ಹಿಂಗೇನು ಪ್ಲೇಸ್ನೂ ಇಲ್ಲ, ಅಷ್ಟೇ ಸಣ್ಣದಾಗೈತಿ. ಆದ್ರೆ ಇಲ್ಲಿ ಸುತ್ತಮುತ್ತಲೆಲ್ಲ ಭಾಳ ಗಲೀಜು ಮಾಡ್ಯಾರ ರೀ ಜನನು. ಆಮೇಲೆ ಕ್ಲೀನ್ ಮಾಡೋರು ಇಲ್ಲ ಅಂತ ಅನಿಸ್ತೈತ್ರಿ ಇದನ್ನೆಲ್ಲ ನೋಡಿದಾಗ. ಎಲ್ಲ ಕಡೆ ಕಸ ಕಸ ಅಲ್ಲಲ್ಲಲ್ಲೇ ಇತ್ತು. ನಾವೇನೋ ಈ ನಮ್ಮ ಗುಡ್ಡದ ವಿಡಿಯೋ ಮಾಡ್ಬೇಕು, ರಶ್ ಎಷ್ಟೈತಿ ತೋರಿಸ್ಬೇಕಂತ ಹೇಳಿ ಒಂದು ವಿಡಿಯೋ ಮಾಡ್ಬೇಕಂತ ಹೇಳಿ ಖುಷಿಲೇ ಹೋದ್ವಿ. ಅಲ್ಲಿ ಹೋದ್ಮೇಲೆ ಇದೆಲ್ಲ ನೋಡಿದಾಗ ಒಂಥರ ಬೇಜಾರು ಅನ್ನಿಸ್ಬಿಡ್ತು, ಇಷ್ಟೆಲ್ಲ ಗಲೀಜು ಮಾಡ್ಯಾರಲ್ಲ ಜನ ಅಂಥೇಳಿ ಅನ್ನಿಸ್ತು. ಆಮೇಲೆ ಕ್ಲೀನ್ ಮಾಡೋರ್ನು ಇರ್ಬೇಕಿತ್ತು ರೀ, ಜನ ಜಾಸ್ತಿ ಬರ್ತೈತೆ ಅಂದಾಗ ಕ್ಲೀನ್ ಮಾಡ್ಕೊತ ಇದ್ರೆ ಇಷ್ಟು ಗಲೀಜು ಅನ್ಸಂಗಿಲ್ಲ. ಇಲ್ಲ ಅಂದಾಗ ಮಾತ್ರ ಹಿಂಗೆ ಅನ್ನಿಸ್ತೈತಿ. ನಿಮಗೇನು ಅನ್ನಿಸ್ತೈತಿ ಅಂಥೇಳಿ ನೀವು ಹೇಳ್ರಿ ನೋಡ್ರಿ, ಇಲ್ಲೆಲ್ಲ ಸುತ್ತಮುತ್ತಲು ಹೆಂಗೆ ಆಗೈತಿ ಅಂಥೇಳಿ. ನಮ್ಮ ಸ್ವಚ್ಛತೆ ನಾವು ಕಾಪಾಡ್ಕೋಬೇಕಲ್ಲ, ನಮ್ಮ ಸುತ್ತಮುತ್ತಲಿನ ವಾತಾವರಣ ನಾವು ಸ್ವಚ್ಛ ಇಟ್ಕೋಬೇಕಂತ ಹೇಳಿ ನನಗೆ ಅನ್ನಿಸ್ತೈತಿ. ಇದು ಸರ್ಕಾರಕ್ಕೆ ಹೋಗೈತಿ. ಇಲ್ಲಿ ಲಕ್ಷಾಂತರ ಜನ ಬರ್ತಾರಂದ್ರೆ ಲಕ್ಷಾಂತರ ಇನ್ಕಮ್ ಇರ್ತೈತಿ, ಕೋಟ್ಯಾಂತರ ಇನ್ಕಮ್ ಇರ್ತೈತಿ. ಇಷ್ಟು ಕೋಟಿ ಇನ್ಕಮ್ ಆಗೈತಿ ಅಂತ ಹೇಳಿ ಹೇಳ್ತಾರೆ ಸರ್ಕಾರದಿಂದ. ಆದ್ರೆ ಇಲ್ಲಿ ಏನು ಕೆಲಸಗಾರನಿಟ್ಟು ಕೆಲಸ ಮಾಡಿಸಿ ಹಾಗೇನು ಕ್ಲೀನಿಂಗ್ ಮಾಡಿಸೋಲ್ರ ಅಂತೇನೋ ಅನ್ಸಾತೈತೆ ನಂಗೆ. ಇಲ್ಲಿ ನೋಡ್ರಿ, ಇಲ್ಲಿ ಮೂರು ಟಾಯ್ಲೆಟ್ ಅದಾವು, ಬಾತ್ರೂಮ್ ಟಾಯ್ಲೆಟ್ಸ್ ಅದಾವ್ರಿ ಇವು. ಇವನ್ನ ಯೂಸ್ ಮಾಡ್ತಾರೋ ಇಲ್ಲೋ, ಬಾಗ್ಲನ ಹಾಕಿದ್ದಿತ್ತು, ಅಲ್ಲಲ್ಲೇ ಎಲ್ಲ ರಾಡಿನೇ ಐತ್ರಿ ಎಲ್ಲ ಕಡೆನೂ, ಗಲೀಜು ಮಾಡಿದ್ರು ಎಲ್ಲ ಕಡೆನೂ.
ಅಲ್ಲಿ ಗುಡ್ಡದ ಕಡೆನೂ ಒಂದು ಕಡೆ ಇತ್ತು, ಅಲ್ಲೆಲ್ಲ ಜನ ಸ್ನಾನ ಮಾಡೋದು ಅದು ಮಾಡಾತಿದ್ರು. ಅಲ್ಲಿಕ್ಕಿಂತ ಇಲ್ಲೇ ಭಾಳ ಗಲೀಜು ಐತ್ರಿ. ಅಲ್ಲಿನೂ ಸ್ವಲ್ಪ ಐತಿ, ಅಂದರೂ ಜನ ಬಂದವ್ರನ್ನೂ ಅರ್ಥ ಮಾಡ್ಕೋಬೇಕ್ರಿ. ಆಮೇಲೆ ಇವ್ರು ಕ್ಲೀನ್ ಮಾಡೋರ್ನು ಅರ್ಥ ಮಾಡ್ಕೋಬೇಕು. ಎಲ್ಲ ಥರ ಕ್ಲೀನಾಗಿ ಇಟ್ಕೊಂಡ್ರೆ ಕ್ಲೀನಾಗಿರ್ತೈತಿ ಅಂಥೇಳಿ ನನಗೂ ಆಸೆ. ಕ್ಲೀನಾಗಿರಲಿ ಅಂಥೇಳಿ ಬಯಸ್ತೇವೆ ರೀ. ಸರ್ಕಾರದವ್ರ ಗಮನಕ್ಕೆ ಈ ಎಲ್ಲ ವಿಷಯಗಳು ಬರಲಿ ಅಂಥೇಳಿ ನಾನೊಂದು ಆಸೆಯಿಂದ ಈ ವಿಡಿಯೋ ಮಾಡಿಕೊಂಡೆ. ಸರ್ಕಾರಕ್ಕೆ ಮುಟ್ಟೋವರೆಗೂ ಈ ವಿಡಿಯೋನ ಶೇರ್ ಮಾಡಿರಿ ಎಲ್ಲರೂ. ಯಾಕಂತ ಹೇಳಿದ್ರೆ ನಮ್ಮ ಪರಿಸರನ ನಾವು ಶುದ್ಧವಾಗಿ ಇಟ್ಕೋಬೇಕಂತ ಹೇಳಿ ಬಯಸ್ತೀವಿ. ಇದು ನೋಡ್ರಿ, ಹೇಳಿದೆಲ್ಲ ಉಗುರುಗೊಳದಿಂದ ಸವದತ್ತಿಗೆ ಹೋಗೋ ರೂಟ್ ಅಂತ ಹೇಳಿ. ಇದು ನೋಡ್ರಿ ಹೊಸದಾಗಿ ಸ್ಟಾರ್ಟ್ ಆಗೈತಿ, ಒಂದು ವರ್ಷ ಆತು ಈಗ ಸ್ಟಾರ್ಟ್ ಆಗಿ. ಆ ಕಡೆಯಿಂದ ಗುಡ್ಡ ಕಾಣಿಸ್ತೈತ್ರಿ. ಆ ಕಡೆ ಗುಡ್ಡದ ರೂಟ ಬೇರೆ ಆಕೈತಿ ಮತ್ತು ಇದ್ರ ರೂಟ್ ಬೇರೆ ಆಕೈತಿ. ಮುಂದೆ ಕೊಡ್ತಾವ್ರಿ ಎರಡು ರೂಟ. ಅಲ್ಲೇ ಟ್ರಾಫಿಕ್ ಆದಾಗ ಜನ ಉಗುರುಗೊಳಕ್ಕೆ ಹೋಗೋರು ಇದನ್ನು ಬಳಸ್ತಾರೆ. ಮೊದಲೆಲ್ಲ ಉಗುರುಗೊಳಕ್ಕೆ ಹೋಗ್ಬೇಕಾರೆ ಅಲ್ಲಿ ಕಾಣ್ತೈತೆ ನೋಡ್ರಿ ಗುಡ್ಡ, ಹಂಗೆ ಹೋಗ್ಬೇಕಾಗಿತ್ತು. ಅವಾಗ ಭಾಳ ಟ್ರಾಫಿಕ್ ಆಗಿ ಆ ಊರಿನ ಜನಕ್ಕೆ ಅಡ್ಡಾಡಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಅನಿಸ್ತಿತ್ತು. ಹಾಗಾಗಿ ಈ ರೋಡ್ ಮಾಡ್ಯಾರ. ಈ ರೋಡೂ ಭಾಳ ಯೂಸ್ಫುಲ್ ಆಗೈತಿ. ಬರ್ರಿ ನಾವು ಜೋಗುಳ ಬಾವಿಗೆ ಹೋಗೋಣಂತ. ಮತ್ತೆ ಸಿಗ್ತೀವಿ ರೀ ಜೋಗುಳ ಬಾವಿ ಒಳಗೆ. ಇದು ನೋಡಿರಿ ನಮ್ಮೂರು ಕಾಣಿಸ್ತೈತಿ, ನಮ್ಮ ಹೊಲ ನಮ್ಮ ಮನೆ ಕಾಣಿಸ್ತೈತಿ ಅನ್ನೋದೊಂದು ಖುಷಿ ನೋಡ್ರಿ ಮನ್ಷ್ಯಾಗ. ದಿನ ಇಲ್ಲೇ ನೋಡ್ತೇವಿ, ಇಲ್ಲೇ ಇರ್ತೀವಿ ಅಂದ್ರೂ ಅದೆಲ್ಲೋ ಒಂದು ವಿಡಿಯೋದಾಗ ಕಾಣಿಸ್ತೈತಿ ಅಂದಾಗ್ನೂ ಅದನ್ನು ನೋಡ್ಬೇಕನ್ನೋ ಒಂದು ಉತ್ಸಾಹ ಇರ್ತೈತೆ ನೋಡ್ರಿ. ನಾವು ಅಲ್ಲಿಂದ ಒಟ್ಟು ಗುಡ್ಡಕ್ಕೆ ಹೋದಾಗೊಮ್ಮೆ ನಮ್ಮ ಮನೆ ಹೊಲ ಹೆಂಗೆ ಕಾಣಿಸ್ತೈತಿ ಅಂಥೇಳಿ ನೋಡ್ಕೊತ ಹೋಕ್ಕೇವಿ, ನೋಡ್ಕೊತ ಬರ್ತೇವಿ. ಇವತ್ತು ನಾವು ಅದನ್ನ ಮಾಡಿದ್ವಿ. ನಮ್ಮ ರಿಲೇಷನ್ದಾಗೂ ಯಾರು ಬಂದ್ರಿ ಅವ್ರ ಮನೆ ಅಲ್ಲೇ ನಿಮ್ಮ ಮನೆ ಕಾಣ್ಸಾತೈತ್ವಾ ನಾವು ನೋಡಾತೀವಿ ಅಂತ ಹೇಳ್ತಿರ್ತಾರೆ. ಹಂಗೆ ಹೋಗೋರು ಬರೋರಿಗೆಲ್ಲ ಕಾಣಿಸ್ತೈತೆ, ಆದ್ರೆ ಭಾಳ ದೂರ ಐತ್ರಿ ಹೋಗ್ಬೇಕಾರೆ. ಇಲ್ಲಿ ಗುಡ್ಡ ಹತ್ತಿ ಹೋದ್ರೆ ಸಮೀಪ ಅನ್ನಿಸ್ತೈತಿ, ಹೋಗ್ಬೋದು. ನಾನು ಒಂದು ಸರಿ ಹೋಗೇನ್ರಿ, ಮತ್ತೆ ಹೊಳ್ಳಿ ಹೋಗೋಕ್ಕಾಗಿಲ್ಲ. ಈ ಗುಡ್ಡದ ಜಾತ್ರೆದಿದ್ದಾಗ ನಮ್ಮೂರಿನ ಜನಕ್ಕೆ ಇಲ್ಲಿ ಅಡ್ಡಾಡ್ಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಕ್ಕೈತ್ರಿ. ಅಂದ್ರೆ ಜನ ಭಾಳ ಬರ್ತಾರಲ್ಲ, ಹಾಗಾಗಿ ಟ್ರಾಫಿಕ್ ಆಗ್ತೈತೆ ಒಂದು ಸ್ವಲ್ಪ. ಅದು ಬಿಟ್ಟು ನಾವು ಕೆಳಗಿನ ರೋಡಿಂದ ಹೊಂಟ್ವಿ ರೀ ಜೋಗುಳ ಬಾವಿಗೆ. ಒಂದು ಸ್ವಲ್ಪ ಹೊಳಿದು ವಿಡಿಯೋ ಮಾಡ್ಕೊಂಡ್ರಾತಂಥೇಳಿ. ನೋಡಿರಿ ಹೊಳೆ ನೀರು ಎಷ್ಟು ಚಂದ ಕಾಣಿಸ್ತೈತೆ ಅಂಥೇಳಿ. ಫುಲ್ ಮ್ಯಾಗ ತನಕ ಬಂದಿತ್ತು ರೀ ನೀರೆಲ್ಲ, ಮತ್ತೆ ಈಗ ಸರ್ದೈತಿ. ಇದು ನೋಡಿರಿ ಎಲ್ಲ ಜನ ಇಲ್ಲಿ ಉಳ್ಕೊಂಡವ್ರು ಅರ್ಬಿ ಎಲ್ಲ ಒಗೆದು ಹಾಕ್ಯಾರ ಇಲ್ಲಿ ಹೊಳಿ ಒಳಗೆ. ಹಾಗಾಗಿ ಅರ್ಬಿ ಅರ್ಬಿ ಕಾಡ್ಸಾತಾವು.
ಬಂದ್ವಿ ನೋಡ್ರಿ ಜೋಗುಳ ಬಾವಿ. ಇಲ್ಲೇ ಮತ್ತು ಅಲ್ಲೇ ಕುಡಿಯೋದು ಅಷ್ಟು ಇರ್ತೈತ್ರಿ. ಇದೆಲ್ಲ ಎಷ್ಟು ನೀರು ಬಂದು ಹೋಗಿರ್ತೈತಲ್ಲ ಅಷ್ಟೆಲ್ಲ ನೋಡ್ರಿ. ಇದು ಇದು ಆಮೇಲೆ ಗಲೀಜು ಮಾಡಿದಂದೆ ಅಲ್ರಿ ನೋಡ್ರಿ, ಇಷ್ಟೆಲ್ಲ ಪ್ಲಾಸ್ಟಿಕ್ ಹಿಂಗೆ. ಇದರಿಂದ ಏನಾಕೈತಿ ಅಂತ ಹೇಳಿದ್ರೆ ವಾಯು ಮಾಲಿನ್ಯನೂ ಆಕ್ಕೈತಿ, ಜಲ ಮಾಲಿನ್ಯನೂ ಆಕ್ಕೈತಿ. ಇವನ್ನೆಲ್ಲ ಸುಡ್ತಾರೆ ರೀ, ಆ ವಾಯು ಮಾಲಿನ್ಯ ಆಕ್ಕೈತೆ. ಅವಾಗ ಕಸ ಎಲ್ಲ ಗುಡಿಸಿ ಸುಡ್ತಾರೆ ಅವರು, ಅವಾಗ ವಾಯು ಮಾಲಿನ್ಯನೂ ಆಕ್ಕೈತಿ. ನಮ್ಮ ಸುತ್ತಮುತ್ತಲಿರೋ ಗಾಳಿನ ನಾವು ಕೆಡಿಸ್ಕೊಳ್ಳೋ ಕಾರಣನ ಹಿಂಗಾಕೈತಿ ನೋಡ್ರಿ. ಆಮೇಲೆ ಎಲ್ಲಿನೂ ಕ್ಲೀನ್ ಮಾಡೋರು ಕಾಣಿಸ್ಲೇ ಇಲ್ಲ, ಅದೊಂದು ಭಾಳ ಬೇಜಾರು ಅನಿಸ್ತು ರೀ. ಎಲ್ಲರೂ ಒಬ್ಬರು ಇಬ್ಬರು ಕಸ ಹುಡುಕ್ತಾರಪ್ಪ ಕಾಣಿಸ್ತೈತಿ ಅನ್ನೋಂಗಿಲ್ಲ. ಆ ಜನ ದಿನ ಬರ್ತಾರೆ ಹೊಕ್ಕಾರ ಅಂತಂದ್ರೂ ಕ್ಲೀನ್ ಮಾಡ್ತಿರ್ಬೇಕು ಅಂತ ಅನ್ನಿಸ್ತು ರೀ. ಇಲ್ಲೆಲ್ಲ ನೋಡ್ರಿ, ಇಲ್ಲಿ ಎಷ್ಟು ಗಲೀಜೈತಿ. ನಿನ್ನೆ ಬೆಳಗ್ಗೆನೇ ಹೋಗ್ಯಾವ ಖರೆ ನಾವು, ಕಸ ಹೊಡೆದಂಗೆ ಏನು ಇರಲಿಲ್ಲ. ಅಲ್ಲಲ್ಲಲ್ಲೇ ಎಲ್ಲ ಊಟ ಮಾಡಿದ್ದು ಪ್ಲೇಟ್ಸ ಅವು ಇವೆಲ್ಲ ಕಸ ಕಸ ಹಂಗೆ ಬಿದ್ದಿತ್ತು. ನಮ್ಮ ಸರ್ಕಾರ ಏನು ಮಾಡಾತೈತಿ ಅಂತ ಒಮ್ಮೆ ಅನಿಸ್ತೈತಿ. ಮತ್ತು ಹೀಗೆಲ್ಲ ಸರ್ಕಾರದ ಈ ಸರ್ಕಾರಕ್ಕೆ ಇದರಿಂದ ಇನ್ಕಮ್ ಐತಿ ಅಂದಮೇಲೆ ಇದರದ್ದು ಸ್ವಚ್ಛತೆನೂ ಅವ್ರಿಗೆ ಜವಾಬ್ದಾರಿ ಆಗಿರ್ತೈತಲ್ಲ ರೀ. ಮತ್ತು ಅವ್ರ ಜವಾಬ್ದಾರಿಯಿಂದ ಇದನ್ನೆಲ್ಲ ಕ್ಲೀನ್ ಮಾಡಿಸ್ತಿರ್ಬೇಕು, ಮಾಡಿಸಾಕತ್ತಿಲ್ಲ ಅನ್ನೋದೊಂದು ಬೇಜಾರು. ಈ ವಿಡಿಯೋ ಅವ್ರಿಗೆ ಏನಾರ ತಲುಪ್ತಂದ್ರೆ ಪ್ಲೀಸ್ ನಮ್ಮ ಗುಡ್ಡನ ಒಂದು ಸ್ವಲ್ಪ ಕ್ಲೀನ್ ಮಾಡಿಸ್ರಿ, ಕ್ಲೀನಾಗಿ ಇಡಾಕ ಒಂದು ಸ್ವಲ್ಪ ಕ್ರಮಗಳನ್ನು ಕೈಗೊಳ್ರಿ ಅಂತ ಹೇಳ್ತೇನೆ. ಅಲ್ಲಲ್ಲೇ ಡಸ್ಟ್ಬಿನ್ ಇಡ್ಬೇಕು, ಡಸ್ಟ್ಬಿನ್ ಇಟ್ರೂ ಜನ ಹಾಕಂಗಿಲ್ಲ ನಾನು ಒಪ್ಕೊತೇನೆ. ಆದರೂ ಕ್ಲೀನ್ ಮಾಡೋರು ಇರ್ಬೇಕು ಅವಾಗ ಅವಾಗ ಅಲ್ಲಲ್ಲಿ ಅಲ್ಲಲ್ಲೇ ಕಸ ಹುಡುಗೋರು ಮಾಡೋರು ಕಾಣಿಸ್ತಿರ್ಬೇಕು ಎಲ್ಲರ ಅಂತ ಹೇಳಿ ನಾನು ನನಗೆ ಅನ್ನಿಸ್ತೈತಿ. ಎಲ್ಲೂ ಕಸ ಹುಡುಗಾಕತ್ತಿದ್ದಾಗಲಿ ಹಂಗೆಲ್ಲೂ ಕಾಣಿಸ್ಲಿಲ್ಲ. ನಾನು ಬೇರೆ ಬೇರೆ ಪ್ಲೇಸಿಗೆಲ್ಲ ಹೋಗೇನಿ, ಈ ಕಡೆ ಧರ್ಮಸ್ಥಳ ಆ ಕಡೆ ಎಲ್ಲ ಹೋಗೇನಿ, ಅಲ್ಲೆಲ್ಲ ಕ್ಲೀನ್ ಮಾಡೋರು ಇರ್ತಾರೆ. ಹಾಗಾಗಿ ಅಲ್ಲಿ ದೇವಸ್ಥಾನಗಳೆಲ್ಲ ಕ್ಲೀನ್ ಅನ್ನಿಸ್ತಾವು. ಇದ್ರಷ್ಟು ರಾಡಿ ಅಂತ ಎಲ್ಲೂ ಅನ್ನಿಸ್ಲಿಲ್ಲ. ಹಾಗಾಗಿ ಇದೊಂದು ವಿಡಿಯೋ ನಾನು ಖುಷಿಯಿಂದ ನಮ್ಮೂರ ಗದ್ದಲ ಇರೋದನ್ನು ತೋರಿಸ್ಬೇಕು ಗುಡ್ಡದಂತ ಹೇಳಿ ನಾ ಹೋದೆ. ಆದ್ರೆ ವಿಡಿಯೋ ಮಾಡ್ತಾ ಮಾಡ್ತಾ ಏನಾಗ್ಬಿಡುತ್ತಂದ್ರೆ ದರ್ಶನ ಮಾಡ್ಕೊಂಡ್ವಿ ರೀ. ಮತ್ತು ನಾವು ಹೊಂಟ್ವಿ ಮುಂದೆ. ಇಷ್ಟು ಮುಂದೆ ಯಾವಾಗೂ ನಂದು ದರ್ಶನ ಆಗಿರಲಿಲ್ಲ ರೀ, ಇವತ್ತು ಫಸ್ಟ್ ಟೈಮ್ ಆತು, ಅದೊಂಥರ ಖುಷಿ. ಇದು ನೋಡ್ರಿ, ಹರಕೆ ತೀರಿಸ್ತಿರ್ತಾರೆ ಜನ ಇಲ್ಲಿ ಬಂದು. ಅವ್ರು ಏನು ಬೇಡ್ಕೊಂಡಿದ್ದ ಬೇಡಿಕೆಗಳಾದಾಗ ಈ ಹರಕೆಯನ್ನು ತೀರಿಸ್ತಾರೆ. ಮನೆ ಮಂದಿನ ಇವರೇನೋ ಹರಕೆ ಹಾಕ್ತಾರೆ, ಹರಕೆ ತೀರ್ಸಾತಂಗೆ ಕಾಣಿಸ್ತೈತಿ. ಮತ್ತು ಇಲ್ಲೆಲ್ಲ ಹಡ್ಲಿಗೆ ತುಂಬಿಸ್ಕೊಳಕ್ಕೆ ಜೋಗಮ್ಗಳೆಲ್ಲ ಕುಂತಿರ್ತಾರೆ ರೀ. ಇಲ್ಲೆಲ್ಲ ಕೂತಾರೆ ನೋಡ್ರಿ ಜೋಗಮ್ಗಳು. ಹಡ್ಲಿಗೆ ತುಂಬಿಸೋರು ಬಂದು ಅಲ್ಲಲ್ಲೇ ತುಂಬಿಸ್ಬಿಡ್ತಾರೆ.
ನಾವಿಲ್ಲಿ ನೋಡ್ರಿ ಹೊಂಡದ ಹತ್ರ ಬಂದ್ವಿ. ಅಂದ್ರೆ ಪುಷ್ಕರಣಿ ಅಂತಾರಲ್ರಿ, ಅಲ್ಲಿ ಬಂದ್ವಿ. ಇಲ್ಲಿ ಎಲ್ಲರೂ ಜಳಕನೂ ಮಾಡಾತಿದ್ರು. ಅಂದ್ರೆ ಇವತ್ತು ಗದ್ದಲ ಕಮ್ಮಿ ಐತ್ರಿ. ಮೊನ್ನೆಲ್ಲ ಫುಲ್ ಈ ನಾಲ್ಕು ಭಾಗನೂ ತುಂಬಿತ್ರಿ, ಅಷ್ಟು ಜನ ಐತಿ ಎಲ್ಲ ಕಡೆನೂ. ಇವತ್ತು ಕಮ್ಮಿ ಐತಿ, ಇಷ್ಟ ಜನ ಅದಾರ. ಒಂದು ಸೈಡ್ ಒಂದು ಎರಡು ಸೈಡ್ ಅಷ್ಟೇ ಗದ್ದಲ ಐತಿ. ಇದನ್ನೆಲ್ಲ ಅಂದರೂ ನೀರೆಲ್ಲ ಭಾಳ ಇದನ್ನು ಮಾಡ್ಯಾರ ರೀ, ಗಲೀಜು ಮಾಡ್ಯಾರ ಜನ. ಈ ಹೊಂಡದ ನೀರು, ಪುಷ್ಕರಣಿ ಒಳಗಿನ ನೀರು ಪೈಪ್ ಇದನ್ನು ಬೊ ಮೋಟ್ರಿಂದ ಜಗ್ಗಿಸ್ತಾರಂತ್ರಿ, ಜಗ್ಗಿಸಿ ತೆಗಿತಾರಂತ. ಮತ್ತು ಅದು ಶೆಲಿ ಐತಲ್ಲ, ಹಾಗಾಗಿ ಮತ್ತು ಹೊಳ್ಳಿ ನೀರು ಬದಲಿ ಆಕೈತಂತ್ರಿ ಅಲ್ಲಿ. ಅಷ್ಟಾದರೂ ಜನನೂ ಭಾಳ ಗಲೀಜು ಮಾಡ್ಯಾರ ರೀ ಇಲ್ಲಿ. ಅಲ್ಲಿ ನೋಡ್ರಿ ಅರ್ಬಿ ಎಲ್ಲ ಹೆಂಗೆ ಒಗ್ದಾರ ಅಂಥೇಳಿ ನಿಮಗೆ ಕಾಣ್ಸಾತಿರ್ಬೋದು ವಿಡಿಯೋದಾಗ. ಇಲ್ಲೆಲ್ಲ ಸೈಡ್ ಫುಲ್ ಬರೀ ಅರ್ಬಿ ಅರ್ಬಿ ಅದಾವೆ ರೀ. ಅಲ್ಲೇನು ಗಂಟು ಕಟ್ಟಿ ಕಟ್ಟಿ ಇಟ್ಟಾರ. ಅಲ್ಲಿ ಒಬ್ಬನ ಅಜ್ಜ ಹಿಂಗೆ ಕೆಳಗೆ ಬಿದ್ದಿದ್ದ ಅರ್ಬಿ ಎಲ್ಲ ತೆಗೆದು ತೆಗೆದು ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡು ಒಗ್ಯಾಕತ್ತಿದ್ದ. ಇನ್ನು ಉಳ್ದವ್ರಂತೂ ಎಲ್ಲ ಹಂಗೆ ಅಲ್ಲಲ್ಲಲ್ಲೇ ಬಿಟ್ಟಿದ್ರು. ಇದನ್ನೆಲ್ಲ ನೋಡಿದಾಗ ಒಂಥರ ಬೇಜಾರಾತ್ರಿ. ಅದು ಪ್ರೇಮ ಅವ್ರದ್ದು ಒಂದು ಫಿಲಮ್ ಸಾಂಗ್ ಐತಲ್ರಿ, ಶ್ರೀ ರೇಣುಕಾ ಎಲ್ಲಮ್ಮ ಫಿಲಮ್. ಅಮ್ಮನ ಗುಡಿ ಚೊಕ್ಕಟವಿಡಿ, ಮುಡುಪಿನ ಮಣಿ ಮಡಿಯಾಗಿಡಿ, ಉಧೋ ಉಧೋ ಎಲ್ಲಮ್ಮ ಉಧೋ, ಗುಡಿ ಕನ್ನಡಿಯಂತೆ ಇಡಿ, ಹಿಂಗ ಉಗುಳುವುದೇನ, ಕಸ ಚೆಲ್ಲುವುದೇನ, ನಮ್ಮ ಕಣ್ಣಿಗೆ ನಾವ ಮಣ್ಣೆರಚುವೆವೇನ, ಅಮ್ಮನ ಗುಡಿ ಚೊಕ್ಕಟವಿಡಿ, ಮುಡುಪಿನ ಮಣಿ ಮಡಿಯಾಗಿಡಿ, ಉಧೋ ಉಧೋ ಎಲ್ಲಮ್ಮ ಉಧೋ. ಈ ಹಾಡು ನೆನಪಾಕೈತಿ ನನಗೆ ಪ್ರತಿ ಸತಿ ಪಿಕ್ಚರ್ದಾಗ. ನಾನು ಆ ಹಾಡು ಕೇಳ್ಬೇಕಾರಂದ್ರೆ ನಂಗೆ ಭಾಳ ಖುಷಿ ಅನ್ನಿಸ್ತೈತಿ. ಯಾಕಂತ ಹೇಳಿದ್ರೆ ಅದು ಹಾಡಿಂದು ಅರ್ಥನ ಹಂಗೆ ಐತಲ್ಲ. ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಂಡ್ರೆ ನಮ್ಮ ಗುಡ್ಡನೂ ಭಾಳ ಚಂದ ಇರ್ತೈತೆ ರೀ. ಬಂದವರು ಅರ್ಥ ಮಾಡ್ಕೋಬೇಕು, ಅಲ್ಲಿ ಕ್ಲೀನಿಂಗ್ ಮಾಡೋರು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇಬ್ಬರೂ ಅರ್ಥ ಮಾಡ್ಕೊಂಡು ನಮ್ಮ ಗುಡ್ಡ ಸುಧಾರಣೆ ಆಗಲಿ ಅಂತ ಹೇಳಿ ಬಯಸ್ತೀನಿ. ಆದಷ್ಟು ಈ ವಿಡಿಯೋನ ನಮ್ಮ ಸರ್ಕಾರಕ್ಕೆ ಮುಟ್ಟೋವರೆಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲೇ ಇಂಥ ಅನ್ಯಾಯಗಳು ನಡೀತಾವ ಅವಾಗ ಎಲ್ಲರೂ ಇಂಥ ಅನ್ಯಾಯಗಳು ಕಂಡಾಗ ಎಲ್ಲರೂ ಧ್ವನಿ ಎತ್ತಿರಿ, ಮಾತಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಹೇಳಕ್ಕೆ ಬಯಸ್ತೀನಿ. ಯಾಕಂತ ಹೇಳಿದ್ರೆ ಅದನ್ನೆಲ್ಲ ನೋಡಿಬಿಟ್ಟಾಗ ಭಾಳ ಅಂದ್ರೆ ಭಾಳ ಬೇಜಾರಾತ್ರಿ ಖರೆ ಅಂದರು. ಎಷ್ಟು ಗಲೀಜು ಅಂದ್ರೆ ದಿನ ಕ್ಲೀನ್ ಮಾಡ್ಕೊತಿದ್ರೆ ಆ ಗಲೀಜು ಇರಂಗಿಲ್ಲ. ದಿನ ಕ್ಲೀನ್ ಮಾಡೋರು ಬರಲಿ, ದಿನ ಕ್ಲೀನ್ ಆಗಲಿ, ಅವಾಗ ನೋಡಾಕೂ ಚಂದ ಕಾಣಿಸ್ತೈತಿ ಅಂತ ಹೇಳಿ ಒಂದು ಆಸೆ. ಅದನ್ನು ನೆಕ್ಸ್ಟ್ ಟೈಮ್ ಬರೋದ್ರಾಗ ಅಷ್ಟು ಬದಲಾವಣೆ ಆಗಿರಲಿ ಅಂಥೇಳಿ ನಾನು ಬಯಸ್ತೀನಿ. ನಮ್ಮ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಸವದತ್ತಿ ಎಲ್ಲಮ್ಮ ಸುಕ್ಷೇತ್ರಕ್ಕೆ ಪುನಃ ಬನ್ನಿ. ಧನ್ಯವಾದಗಳು.